ಹುಂಚಿ ಪಲ್ಯ ಅಂದ್ರೆ ಇದ ನೋಡ್ರಿ. ನಮ್ಮ ಮನೆ ಸಖತ್ತಾಗಿರ್ತೈತಿ, ಚಟ್ನಿ ಮಾಡ್ಕೋಬಹುದು. ಮತ್ತು ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ನಾನು ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ಇವತ್ತು ಸ್ಪೆಷಲಾಗಿ ಫ್ಲವರ್ ಪಲ್ಯನ ಹೆಂಗೆ ಮಾಡೋದಂತ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಮತ್ತು ಕೋಸಂಬರಿ ಮಾಡ್ಕೊತೀನಿ, ಮತ್ತು ಮೆಂತ್ಯ ಪಲ್ಯನ ಮಾಡ್ಕೋಬೇಕಂತ ಎಲ್ಲ ತೆಗೆದು ಇಟ್ಟಿದ್ದೀನಿ ರೀ. ಅಂದ್ರೆ ಕಡಿಮೆ ಟೈಮ್ ಒಳಗೆ ಈ ರೀತಿ ಮಾಡಿಬಿಟ್ರೆ ಜಲ್ದಿ ಅಡುಗೆ ಮುಗಿತೈತೆ ರೀ. ಜಾಸ್ತಿ ಹೊತ್ತು ಅಡುಗೆ ಮನೆಯೊಳಗೆ ನಿಂತು ಕಷ್ಟಪಡೋದು ಬೇಕಾಗಿಲ್ಲ ರೀ. ಈ ರೀತಿ ಮಾಡಿಬಿಟ್ರೆ ಅಡುಗೆ ಜಲ್ದಿ ಆಗುತ್ತೆ. ಈಗಂತೂ ಬ್ಯಾಸ್ಗೆ ಬಂದೈತಲ್ರಿ, ಅಡುಗೆ ಮನೆಯೊಳಗೆ ನಿಂತುಬಿಟ್ಟು ಅಡುಗೆ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಯಾಕಂದರೆ ಸೆಕೆ ಜಾಸ್ತಿ ಇರ್ತೈತಲ್ರಿ. ಹಿಂಗಾಗಿ ಅಡುಗೆ ಮನೆಯೊಳಗೆ ಬ್ಯಾಸ್ರ ಬಂದ್ಬಿಡ್ತೈತೆ, ಭಾಳ ತನಕ ನಿಂದ್ರಾಕ ಆಗಂಗಿಲ್ಲ. ಯಾಕಂದ್ರೆ ಫ್ಯಾನ್ ಇರಂಗಿಲ್ಲ. ಹಿಂಗಾಗ್ಬಿಟ್ಟು ಪಟ ಪಟ ಅಡುಗೆ ಮುಗಿಸಿ ರಿಲ್ಯಾಕ್ಸಾಗಿ ಕೂಡ್ಬೇಕಂತೇಳಿ ಅನ್ಸುತ್ತೆ ರೀ. ಬಟ್ ಒಂದೊಂದು ಕೆಲಸ ಮಾಡ್ಕೊಂತ ಕುಂತ್ಬಿಟ್ರೆ ಏನಾಗುತ್ತಲ್ಲ, ಲೇಟ್ ಆಗ್ಬಿಡ್ತೈತಿ. ಈ ರೀತಿ ಒನ್ ಬೈ ಒನ್ ಎಲ್ಲ ಮಾಡ್ಕೊಂಬಿಟ್ರೆ ಅಡುಗೆ ಕೆಲಸ ಜಲ್ದಿ ಮುಗಿತೈತೆ ರೀ. ಬೆಳಗ್ಗೆ ಒನ್ ಅವರ್ ಒಳಗೆ, ಭಾಳ ಅಂದ್ರೆ ಒಂದೂವರೆ ಅವರ್ ಒಳಗೆ ಅಡುಗೆಗೆಲ್ಲ ಮುಗಿಸ್ಬಿಡ್ಬೋದು. ಅದನ್ನೇ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಈಗ ಸ್ವಲ್ಪ ಅರಶಿನ ಪುಡಿ ಖಾಲಿ ಆಗಿತ್ತು, ಅದನ್ನೇ ಸಣ್ಣ ಡಬ್ಬಿ ಒಳಗೆ ತೆಗೆದಿಟ್ಕೊಳಕತ್ತಿದ್ದೀನಿ ರೀ. ನಾನು ಯಾವಾಗಲೂ ಒಂದು ವರ್ಷಕ್ಕೆ ಆಗಷ್ಟು ಅರ್ಶಿನ ಪುಡಿನ ಒಂದೇ ಸಲಕ್ಕೆ ಮಾಡಿಡ್ತೀನಿ ರೀ. ಅಂದ್ರೆ ಅರ್ಶಿನ ಬೇರೆ ತಂದುಬಿಟ್ಟು ಅದನ್ನ ಗಿರಣಿ ಹೋಗಿ ಪೌಡ್ರ್ ಮಾಡಿಸ್ಕೊಂಡು ಇಟ್ಕೊತೀನಿ ರೀ. ಅದನ್ನ ಫ್ಲವರನ್ನು ಸ್ವಲ್ಪ ಫ್ಲವರ್ ಪಲ್ಯ ಮಾಡಾಕ್ರಿ ಬಿಸಿನೀರೊಳಗೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿಬಿಟ್ಟು ಫ್ಲವರ್ ಕಟ್ ಮಾಡಿ ಹಾಕಿಡ್ಬೇಕು ರೀ. ಒಂದು ಹತ್ತು ನಿಮಿಷ ಇಡಬೇಕು. ಈಗ ನಾನು ಅದನ್ನ ನೀರೊಳಗೆ ಹಾಕಿಟ್ಟಿದ್ದೀನಿ ಅಂದರೆ ಅದು ಸ್ವಲ್ಪ ಇದು ಆಗೋ ಮಟ್ಟ ನಾನು ಈ ಕಡೆ ಎಲ್ಲ ಉಳ್ಳಾಗಡ್ಡಿ ಅದು ಕಟ್ ಮಾಡಿ ಇಟ್ಕೊತೀನಿ ರೀ. ಕೋಸಂಬರಿ ಫಸ್ಟ್ ಕೋಸಂಬರಿ ಮಾಡ್ಕೊತೀನಿ, ಆಮೇಲೆ ಮೆಂತ್ಯ ಪಲ್ಯನ ಅದು ಎಲ್ಲ ಕಟ್ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ಅದು ಟೈಮ್ ಎಷ್ಟು ಮಾಡೋ ಬದಲು ಈ ರೀತಿ ಮಾಡ್ಕೊಂಬಿಟ್ರೆ ಪಟ್ ಪಟ್ ಅಂತೇಳಿ ಕೆಲಸ ಮುಗಿತೈತಿ ಅಂತ ಒಂದೊಂದು ಪ್ಲ್ಯಾನ್ ರೀ. ನಾನೊಂದು ಅಡುಗೆ ಮಾಡೋಕೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಈ ರೀತಿ ಮಾಡಿಬಿಟ್ರೆ ಇದು ಪಟ್ಟಂತೆ ಆಗುತ್ತಂತೇಳಿ. ಈಗ ಕೋಸಂಬರಿ ಮಾಡ್ಕ ಮಾಡ್ಕೊಳಕ್ರಿ ಉಳ್ಳಾಗಡ್ಡಿ ಮತ್ತು ಏನು ಸೌತೆಕಾಯಿ ಗಜ್ಜರಿ ಎಲ್ಲ ಸಣ್ಣ ಕಟ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಕೋಸಂಬರಿಗೆ ಹಾಕ್ತೀನಿ ರೀ. ಕ್ಯಾರೆಟ್ ಕಟ್ ಮಾಡೋದಂತೂ ಸಣ್ಣಗೆ ಭಾಳ ಕಷ್ಟ ಅನ್ಸುತ್ತೆ ರೀ. ಬಟ್ ಸಣ್ಣ ಕಟ್ ಮಾಡಿದಷ್ಟೇ ಬೆಸ್ಟ್ ಆಗುತ್ತೆ ರೀ ಕೋಸಂಬರಿ. ಈಗ ಎಲ್ಲ ಕಟ್ ಮಾಡಿ ಹಾಕಿಟ್ಟಿದ್ದೀನಲ್ರಿ. ಈಗ ನಾನು ಮೆಂತ್ಯ ಪಲ್ಯನ ಕಟ್ ಮಾಡ್ಕೊತೀನಿ. ಮೆಂತ್ಯ ಪಲ್ಯ ಆದರೂ ಅಷ್ಟೇ ರೀ, ಸ್ವಲ್ಪ ಸಣ್ಣ ಕಟ್ ಮಾಡ್ಕೋಬೇಕು. ಅಡುಗೆ ಮಾಡೋಕ್ಕಿಂತ ರೀ ತರಕಾರಿ ಕಟ್ ಮಾಡೋದು ದೊಡ್ಡ ಕೆಲಸ ಆಗ್ಬಿಡ್ತೈತಿ. ತರಕಾರಿ ಕಟ್ ಮಾಡಿದ್ದು ಇತ್ತಂದ್ರೆ ಪಟ್ ಪಟ್ ಅಂತೇಳಿ ಕೆಲಸ ಆಗುತ್ತಲ್ರಿ. ಅದಕ್ಕಂತೇಳಿ ಒಂದು ಪಟ್ ಅಂತೇಳಿ ಫಸ್ಟಿಗೆ ಎಲ್ಲ ತರಕಾರಿನ ಕಟ್ ಮಾಡಿ ಇಟ್ಕೋಬೇಕ್ರಿ, ಈಜಿ ಆಗುತ್ತೆ. ಮತ್ತು ಪಟ್ ಪಟ್ ಅಂತೇಳಿ ಮಾಡೋಕ್ಕೂ ಇದು ಆಗುತ್ತೆ. ತರಕಾರಿ ಅದನ್ನೊಂದು ಸಲ ಇದನ್ನೊಂದು ಸಲ ಕಟ್ ಮಾಡ್ಕೊಂತ ಕುಂತ್ಬಿಟ್ರೆ ಏನಾಗುತ್ತಲ್ಲ, ಅದಕ್ಕೆ ಟೈಮ್ ವೇಸ್ಟ್ ಆಗುತ್ತೆ ರೀ. ಮತ್ತು ಅದನ್ನೆಲ್ಲ ಕಸನ ತೆಗೆದು ಹಾಕೋದು ದೊಡ್ಡ ಕೆಲಸ. ಅದಕ್ಕೆ ಏನು ಮಾಡ್ತೀನಿ ಅಂದ್ರೆ ನಾನು ಒಂದು ದೊಡ್ಡ ಪ್ಲೇಟ್ ಇಟ್ಕೊಂಡ್ಬಿಟ್ಟಿರ್ತೀನಿ ರೀ. ಏನೇ ಕಸ ಇದ್ದರೂ ಅದಕ್ಕೆ ಹಾಕ್ತಾ ಹೋಗ್ತೀನಿ. ಎಲ್ಲ ಕೆಲಸ ಮುಗಿದ್ಮೇಲೆ ಹೊರಗೆ ಹೋಗಿ ಹಾಕಿಬಿಟ್ರೆ ಮುಗೀತು ರೀ. ಕ್ಲೀನ್ ಮಾಡೋ ಕೆಲಸನೂ ಹತ್ತಂಗಿಲ್ಲ.
ಈಗ ಪಲ್ಯಕ್ಕೂ ಉಳ್ಳಾಗಡ್ಡಿ ಬೇಕಲ್ರಿ. ನಾನು ಫ್ಲವರ್ ಪಲ್ಯ ಮಾಡೋಕೆ ಉಳ್ಳಾಗಡ್ಡಿ ಹಾಕ್ಬೇಕಂತ ಉಳ್ಳಾಗಡ್ಡಿ ಮತ್ತು ಟೊಮಾಟೊನ ಸ್ವಲ್ಪ ಕಟ್ ಮಾಡಿ ಇಟ್ಕೊತೀನಿ ರೀ. ಈಗ ಆಲ್ಮೋಸ್ಟ್ ಕಟಿಂಗ್ ಕೆಲಸ ಎಲ್ಲ, ತರಕಾರಿ ಕಟಿಂಗ್ ಕೆಲಸ ಎಲ್ಲ ಮುಗೀತು ನೋಡಿರಿ. ಇನ್ನು ಪಟ್ ಪಟ್ ಅಂತ ಒಗ್ಗರಣೆ ಹಾಕಿಬಿಟ್ರೆ ಆಯಿತು. ಅಡುಗೆ ಕೆಲಸ ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ಪಲ್ಯನೂ ರೆಡಿ ಆಗಿಬಿಡ್ತಾವೆ. ನನಗೀಗ ಫ್ಲವರ್ ಪಲ್ಯ ಮಾಡೋಕೆ ಮತ್ತು ಮೆಂತ್ಯ ಪಲ್ಯ ಮಾಡೋಕೆ ರೀ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಗೈತಿ. ಬರೀ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಳ್ಳೋಕ್ಕಿಂತ ರೀ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಶುಂಠಿ ಎಲ್ಲ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ. ಮತ್ತು ಕರ್ಬೇವನ್ನ ರುಬ್ಬಿ ಹಾಕಿರ್ತೀವಲ್ಲ ರೀ, ತಿಂತಾರೆ. ಒಗ್ಗರಣೆ ಹಾಗೆ ಹಾಕಿಬಿಟ್ರೆ ತಿನ್ನಂಗಿಲ್ಲ, ಎತ್ತಿ ಇಡ್ತಾರಲ್ರಿ. ಅದಕ್ಕಂತ ಸ್ವಲ್ಪ ರುಬ್ಬ ಬಂದಾಗ ಜಾಸ್ತಿ ಹಾಕಿಬಿಡೋದು. ನಾನಿಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಸ್ವಲ್ಪ ಶುಂಠಿ ಹಾಕ್ತೀನಿ, ಮ್ಯಾಲಿನ ಸೊಪ್ಪಿನ ತೆಗೆದ್ಬಿಟ್ಟು ಸ್ವಲ್ಪ ಶುಂಠಿ ಹಾಕಿದ್ದೀನಿ. ಮತ್ತು ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ಹಾಕ್ತೀನಿ ರೀ. ಮೆಂತ್ಯ ಪಲ್ಯಕ್ಕೆ ಬೆಳ್ಳುಳ್ಳಿ ಹಾಕಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ಮತ್ತು ಇದು ಜಲ್ದಿ ಸಣ್ಣ ಆಗಲಿ ಅಂತ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ರೀ ಎಲ್ಲ ಹಾಕಿಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೈಸಾಗಿ ಅನ್ನೋಕ್ಕಿಂತ ಸ್ವಲ್ಪ ತರಿ ತರಿ ಆಗಿದ್ರೆ ನಡಿತೈತ್ರಿ, ಒಟ್ಟು ಪೇಸ್ಟ್ ಮಾಡ್ಕೋಬೇಕು ಈ ರೀತಿ. ಈಗ ಪೇಸ್ಟ್ ಮಾಡ್ಕೊಂಡು ಸೈಡಿಗೆ ಇಡ್ತೀನಿ ರೀ. ಇನ್ನು ಒಗ್ಗರಣೆ ಮಾಡ್ಕೊತೀನಿ. ಈ ರೀತಿ ಎರಡಕ್ಕೂ ಒಂದು ಸಲ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಟೈಮ್ನು ಉಳಿತೈತಲ್ರಿ. ಮತ್ತು ಬರೀ ಮೆಂತ್ಯ ಪಲ್ಯಕ್ಕಾದ್ರೆ ಸ್ವಲ್ಪ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿಬಿಟ್ರೆ ನಡಿತೈತಿ. ಬಟ್ ಅದು ಫ್ಲವರ್ ಪಲ್ಯಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ರೆ ಮಸ್ತ್ ಆಗುತ್ತಲ್ರಿ. ಅದಕ್ಕೆ ಸಪ್ರೇಟಾಗಿ ಪೇಸ್ಟ್ ಮಾಡ್ಕೋದು ಏನೈತೆ ಅಂತೇಳಿ ಇದೇ ರೀತಿ ಎಲ್ಲನೂ ಒಂದೇ ಒಂದೇ ಜಾರಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊತೀನಿ ರೀ. ಮೆಂತ್ಯ ಪಲ್ಯದ ಆ ಕಡೆ ಸೈಡಿಗೆ ಒಗ್ಗರಣೆ ಮಾಡ್ಕೊತೀನಿ. ಈಗ ಫಸ್ಟಿಗೆ ನಾನು ಫ್ಲವರ್ ಪಲ್ಯ ಮಾಡೋಕ್ಕೆ ಫ್ಲವರನ್ನು ಹುರ್ಯಾಕೆ ಇಟ್ಟಿದ್ದೀನಿ ರೀ. ಇವು ಹುರ್ಕೋಬೇಕು, ಒಂದು ಮೂರು ನಾಲ್ಕು ನಿಮಿಷ ಹುರ್ಕೋಬೇಕು ರೀ. ಸ್ವಲ್ಪ ಎಲ್ಲ ಮೆತ್ತಗಾಗೋ ತನಕ ಹುರ್ಕೋಬೇಕಾಗುತ್ತೆ ಫ್ಲವರ. ಈ ಫ್ಲವರ್ ಹುರಿ ಮಟ್ಟ ನಾನು ಆ ಕಡೆ ಮೆಂತ್ಯ ಪಲ್ಯನ ಮಾಡ್ಕೊಂಡ್ಬಿಡ್ತೀನಿ ರೀ. ಕಡಿಮೆ ಟೈಮ್ ಒಳಗೆ ಈ ರೀತಿ ಪಟ್ ಪಟ್ ಅಂತೇಳಿ ಕೆಲಸ ಮಾಡ್ಕೊಂಡ್ಬಿಟ್ರೆ ಈಜಿ ಆಗುತ್ತಲ್ರಿ. ಇದು ಫ್ಲವರ್ನು ಹುರಿದಂಗೆ ಆಗುತ್ತೆ ಮತ್ತು ಈ ಕಡೆ ಮೆಂತ್ಯ ಪಲ್ಯನೂ ರೆಡಿ ಆಗುತ್ತೆ. ಈ ಕಡೆ ಫ್ಲವರನ್ನು ಹುರಿಯಾಕೆ ಇಟ್ಟಿದ್ದೀನಿ. ಈ ಕಡೆ ಮೆಂತ್ಯ ಪಲ್ಯ ಮಾಡಾಕ್ರಿ ಸ್ವಲ್ಪ ಎಣ್ಣೆ ಬಿಸಿ ಮಾಡಾಕಿಟ್ಟು ಇದಕ್ಕೇನು ಜೀರಿಗೆ ಸಾಸಿವೆ ಏನೂ ಬೇಕಾಗಿಲ್ಲ ರೀ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಸ್ವಲ್ಪ ಹುರ್ಕೊಂಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು. ಆಲ್ರೆಡಿ ನಾವು ಪೇಸ್ಟ್ ಮಾಡೋ ಉಪ್ಪು ಹಾಕಿರ್ತೀವಲ್ರಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪೆಲ್ಲ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಕಟ್ ಮಾಡಿ ಇಟ್ಟಿದ್ದ ಮೆಂತ್ಯ ಪಲ್ಯನ ಹಾಕ್ಬೇಕು ರೀ. ಮೆಂತ್ಯ ಪಲ್ಯ ಹಾಕಿ ಸ್ವಲ್ಪ ಸ್ವಲ್ಪ ಹುರ್ಕೊಂಬಿಟ್ಟು ಒಂದು ಬಟ್ಲಷ್ಟು ತೊಗರಿ ಬೇಳೆನ ನೆನೆಸ್ಬಿಟ್ಟು ಹಾಕಿದ್ದೀನಿ ರೀ ನಾನು. ಒಂದು ಅರ್ಧ ತಾಸು ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ಒಂದು ಅರ್ಧ ತಾಸು ನೆನೆಸ್ಬಿಟ್ರೆ ಬ್ಯಾಳಿನ ನೆಂದು ಬಿಡ್ತಾವೆ. ಅದನ್ನ ನೆನೆಸ್ಬಿಟ್ಟು ಬ್ಯಾಳೆ ಹಾಕಿದ್ದೀನಿ ರೀ. ಮೆಂತ್ಯ ಪಲ್ಯ ಹಾಗೆ ಮಾಡ್ಕೊಳ್ಳೋಕ್ಕಿಂತ ಸ್ವಲ್ಪ ಬ್ಯಾಳೆ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ಮತ್ತು ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ಆಗುತ್ತಲ್ಲ ರೀ. ಅದಕ್ಕೊಂಚೂರು ನೀರು ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಆಯಿತು. ಗ್ಯಾಸ್ ಸಣ್ಣ ಮಾಡಿ ಇಟ್ಬಿಟ್ರೆ ಒಂದು ಎರಡು ಮೂರು ನಿಮಿಷ ಒಳಗೆ ಅದು ಪಲ್ಯ ರೆಡಿ ಆಗುತ್ತೆ ರೀ. ಅಷ್ಟು ತನಕ ನಾನು ಈ ಕಡೆ ಫ್ಲವರ್ ಹುರ್ಕೊಂತನ ಈ ಕಡೆ ಮತ್ತಷ್ಟು ಕೋಸಂಬರಿ ಮಾಡ್ಕೊಂಡ್ಬಿಡ್ತೀನಿ ರೀ. ಅದಕ್ಕೆ ಮೊಸರು ಉಪ್ಪು ಎಲ್ಲ ಹಾಕಿ ಕಲ್ಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಈ ಕಡೆ ಫ್ಲವರ್ ಹುರ್ಕೊಂತನ ಇದನ್ನೂ ಕೆಲಸ ಆಗ್ತೈತಿ. ಒನ್ ಬೈ ಒನ್ ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊತ ಹೋದಷ್ಟು ಟೈಮ್ ಕಮ್ಮಿ ಒಳಗೆ ಈ ರೀತಿ ಅಡುಗೆ ಕೆಲಸ ಕಂಪ್ಲೀಟ್ ಮಾಡ್ಕೋಬೋದು ರೀ.
ಈಗ ನಾನು ಕೋಸಂಬರಿಗೆಲ್ಲ ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ. ಅಂದ್ರೆ ಕೋಸಂಬರಿ ಅಂತಾರು, ರಾಯ್ತ ಅಂತಾರು, ನಾವು ಕೋಸಂಬರಿ ಅಂತೀವಿ ರೀ, ಒಬ್ಬೊಬ್ರು ರಾಯ್ತ ಅಂತಾರು. ಈಗ ನಾನು ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ. ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ರೀ. ಇದಕ್ಕೆ ಆ್ಯಕ್ಚುಲಿ ಕೊತ್ತಂಬರಿ ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ, ಬಟ್ ನನ್ನ ಕಡೆ ಕೊತ್ತಂಬರಿ ಖಾಲಿ ಆಗಿತ್ತು, ಅದಕ್ಕಂತ ನಾನು ಕೊತ್ತಂಬರಿ ಹಾಕಕ್ಕೆ ಹೋಗಿಲ್ಲ. ಮೊನ್ನೆನೂ ಹಾಗೆ ಆಗಿದ್ರೆ ನೆನಪಿದ್ದಿದ್ದಿಲ್ಲ, ಇವತ್ತು ಖಾಲಿ ಆಗೈತಿ. ಹಿಂಗೆ ಆಗ್ತೈತಿ ನೋಡ್ರಿ. ಈಗೆಲ್ಲ ಮೊಸರು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ರೆ ಆಯ್ತು, ಅದು ರೆಡಿ ಆಯ್ತು ರೀ. ಈ ಕಡೆ ಫ್ಲವರ್ನು ಹುರಿದಾವೆ ನೋಡ್ರಿ, ಅವನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಚಲೋತ್ನಾಗೆ ಹುರ್ಕೋಬೇಕ್ರಿ. ಸ್ವಲ್ಪ ಫ್ಲವರೆಲ್ಲ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿತೈತ್ರಿ, ಒಂದು ನಾಲ್ಕೈದು ನಿಮಿಷ ಹತ್ತುತ್ತೆ. ಈಗ ಫ್ಲವರ್ ಹುರಿದಾವಲ್ರಿ, ಎತ್ತಿ ಇಟ್ಕೊಂಡ್ಬಿಡೋಣ. ಎತ್ತಿ ಇಟ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೋಬೇಕ್ರಿ ಇದಕ್ಕೆ. ಈ ಕಡೆ ಮೆಂತ್ಯ ಪಲ್ಯನೂ ರೆಡಿ ಆಗೈತೆ, ಅದನ್ನು ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಿ ಇಟ್ಬಿಡ್ತೀನಿ ರೀ. ಈಗ ಫ್ಲವರೆಲ್ಲ ಎತ್ತಿ ಇಟ್ಕೊಂಡ್ಬಿಟ್ಟು ಇದೇ ಬಾಣಲಿಗೆ ಒಗ್ಗರಣೆ ಹಾಕ್ಬೇಕ್ರಿ. ಅದು ಬಾಣಲಿ ಒಳಗೆ ಸ್ವಲ್ಪ ಎಣ್ಣೆ ಇತ್ತಲ್ರಿ, ಇನ್ನೊಂದು ಚೂರು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸ್ವೆ ಹಾಕಿಬಿಟ್ಟು ಸ್ವಲ್ಪ ಸಾಸ್ವೆ ಎಲ್ಲ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಬೇಕ್ರಿ. ಈಗ ಜೀರಿಗೆ ಸಾಸ್ವೆ ಎಲ್ಲ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ರೀ. ಮತ್ತು ಕಟ್ ಮಾಡಿ ಇಟ್ಟಿದ್ದ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಟೊಮೆಟೊ ಈಗ ಹಾಕಕ್ಕೆ ಹೋಗಬಾರ್ದು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಹುರ್ಕೊಂಡ್ಮೇಲೆ ಟೊಮೆಟೊ ಹಾಕ್ಬೇಕ್ರಿ. ಟೊಮೆಟೊ ಹಾಕಿಬಿಟ್ರೆ ಉಳ್ಳಾಗಡ್ಡಿ ಏನೈತಿಲ್ಲ ಜಲ್ದಿ ಹುರಿದಿಲ್ಲವು, ಅದಕ್ಕಂತ ಲಾಸ್ಟಿಗೆ ಹಾಕಬೇಕು. ಈಗ ಉಳ್ಳಾಗಡ್ಡಿ ಹಾಕಿನಲ್ರಿ ಸ್ವಲ್ಪ ಉಪ್ಪು ಹಾಕಿ ಹುರ್ಕೋಬೇಕು. ಉಳ್ಳಾಗಡ್ಡಿ ಜಲ್ದಿ ಮೆತ್ತಗಾಗ್ತಾವೆ. ಈಗ ಉಳ್ಳಾಗಡ್ಡಿ ಎಲ್ಲ ಚಲೋತ್ನಾಗ ಹುರ್ಕೊಂಡ್ಮೇಲೆ ಹಸಿಮೆಣ್ಸಿನ್ಕಾಯಿ ಏನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಅದು ಶುಂಠಿ ಎಲ್ಲ ಹಾಕಿಬಿಟ್ಟು ಬೆಳ್ಳುಳ್ಳಿ ಹಾಕಿ ಅದನ್ನ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಹುರ್ಕೋಬೇಕಾಗುತ್ತೆ ರೀ. ಅಂದ್ರೆ ಹಸಿಮೆಣ್ಸಿನ್ಕಾಯ್ದು ಹಸಿದ ವಾಸನೆ ಹೋಗೋ ಮಟ್ಟ, ಸ್ಮೆಲ್ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಚೂರ ಅರಶಿನ ಪುಡಿ ಹಾಕ್ಬೇಕ್ರಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ನೀವು ಕೆಂಪು ಖಾರದ ಪುಡಿನೂ ಹಾಕೋಬೋದು, ಬಟ್ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರಗಡೆ ಆಗುತ್ತೆ ರೀ. ಜಾಸ್ತಿ ಖಾರ ತಿನ್ನಂಗಿಲ್ಲ ನಮ್ಮ ಮನೆಯೊಳಗೆ, ಅದಕ್ಕಂತ ನಾನು ಅಷ್ಟೇ ಬಿಡ್ತೀನಿ. ನಿಮ್ಗೆ ಬೇಕಂದ್ರೆ ಸ್ವಲ್ಪ ಖಾರದ ಪುಡಿ ಹಾಕೋಬೋದು. ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿ ಮತ್ತೊಂದು ಸ್ವಲ್ಪ ಹುರ್ಕೊಂಬಿಟ್ಟು ಟೊಮೆಟೊ ಹಾಕ್ಬೇಕ್ರಿ. ಈ ರೀತಿ ಒಂದು ಸಲ ನೀವು ಪಲ್ಯ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ಚಪಾತಿ ಸಂಗಟಂತೂ. ಈ ರೀತಿ ಪಲ್ಯ ಮಾಡಿ ಚಪಾತಿ ಸ್ವಲ್ಪ ಟೊಮೆಟೊ ಸಾಸ್ ಹಚ್ಚಿ ಈ ಪಲ್ಯನ ಹಾಕಿಬಿಟ್ಟು ರೋಲ್ ಮಾಡಿಬಿಟ್ರೆ ಆಯಿತು, ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತೈತ್ರಿ. ಈಗ ಹುರಿದಿದ್ದ ಫ್ಲವರ ಮತ್ತು ಟೊಮೆಟೊ ಎಲ್ಲ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಆಯಿತು, ಫ್ಲವರ್ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನೀವು ಬೇಕಂದರೆ ಇದಕ್ಕನ್ನು ಸ್ವಲ್ಪ ಟೊಮೆಟೊ ಸಾಸ್ ಮತ್ತು ಸೋಯಾ ಸಾಸ್ನ ಹಾಕೋಬೋದು, ಅದನ್ನೂ ಟೇಸ್ಟ್ ಆಗುತ್ತೆ ರೀ. ಬಟ್ ನಾ ಏನು ಹಾಕಾಕತ್ತಿಲ್ಲ, ನೀವು ಬೇಕಂದ್ರೆ ಹಾಕೋಬೋದು. ಈಗ ಫ್ಲವರ್ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಒಂದ್ಸಲ.
ಎಲ್ಲ ಕಡೆ ಅದು ಮಸಾಲೆ ಎಲ್ಲ ಹತ್ತಬೇಕಲ್ರಿ, ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಮುಚ್ಚಿಡಬೇಕು ಒಂದೆರಡು ನಿಮಿಷ. ಗ್ಯಾಸ್ ಸಣ್ಣ ಮಾಡಿ. ಈಗ ಪಲ್ಯ ರೆಡಿ ಆಗೈತ್ರಿ, ಎತ್ತಿ ಇಟ್ಬಿಡ್ತೀನಿ ನಾನು. ಚಪಾತಿ ಮಾಡ್ಕೊತೀನಿ. ಚಪಾತಿ ರೀ ಮೆತ್ತಗಾಗಿ ಸಾಫ್ಟಾಗಿ ಬರ್ಬೇಕಂದ್ರೆ ಹಿಟ್ಟು ಯಾವಾಗಲೂ ಈ ರೀತಿ ಕಲ್ಸ್ಕೋಬೇಕಾಗುತ್ತೆ. ಹಿಟ್ಟು ಮೆತ್ತಗೆ ಕಲ್ಸಿದಷ್ಟು ಚಪಾತಿ ಮೆತ್ತಗೆ ಆಗ್ತಾವ್ರಿ. ನೀವು ಒಂದು ಸಲ ಟ್ರೈ ಮಾಡಿರಿ. ಈ ರೀತಿ ಮೆತ್ತಗೆ ಚಪಾತಿ ಕಲಿಸ್ಬಿಟ್ಟು, ಚಪಾತಿ ಹಿಟ್ಟು ಗಟ್ಟಿ ಕಲಿಸ್ಬಿಟ್ಟಷ್ಟು ಚಪಾತಿ ಬಿರುಸು ಆಗ್ತಾವ್ರಿ, ಅಂದ್ರೆ ಅದು ಜಿಗಿಟ್ ಆಗ್ತಾವೆ. ಈ ರೀತಿ ಮೆತ್ತಗೆ ಕಲಿಸ್ಬಿಟ್ಟು ಚಪಾತಿ ಮಾಡಿದ್ರೆ ತಿನ್ನಾಕೂ ಭಾಳ ಮಸ್ತ್ ಹತ್ತಾವ್ರಿ. ಮಾಡೋ ಮುಂದಾಗೂ ಅಷ್ಟು ಕಷ್ಟ ಅನ್ಸಂಗಿಲ್ಲ. ಅಂದ್ರೆ ತಿದ್ದ ಮುಂದಾಗ ರೀ ಚಪಾತಿ ಅಂತಾರೆ, ತಿದ್ದ ಮುಂದಾಗ ಅಂತಾರು, ತೀಡ ಮುಂದಾಗ ಅಂತಾರು. ಆ ರೀತಿ ಚಪಾತಿ ಮಾಡೋ ಮುಂದಾಗ ಕಷ್ಟ ಅನ್ಸಂಗಿಲ್ಲ ರೀ. ಹಿಟ್ಟು ಮೆತ್ತಗಾಗ್ಬಿಟ್ರೆ. ಗಟ್ಟಿಯಾಗಿ ಕಲಸ್ಬಿಟ್ರೆ ಏನಾಗುತ್ತಲ್ಲ, ಚಪಾತಿ ಅದು ಹಿಗ್ತಾಕ ಹಿಗ್ಗಂಗಿಲ್ಲ, ಮತ್ತು ತಿನ್ನೋ ಮುಂದಾಗೂ ಬಾಯಿ ಒಳಗೆ ಜಿಗಿಟ್ ಅನ್ಸುತ್ತೆ ರೀ. ನಾನಂತೂ ಸ್ವಲ್ಪ ಮೆತ್ತಗಾಗಿನೇ ಕಲಿಸ್ತೀನಿ ರೀ. ಮತ್ತು ಚಪಾತಿ ಒಳಗೂ ವೆರೈಟಿ ಮಾಡ್ಕೋಬೋದು. ಅಂದ್ರೆ ವೆರೈಟಿ ಅಂದರೆ ಎರಡು ಪದ್ರಿನ ಚಪಾತಿ, ಮೂರು ಪದ್ರಿನ ಚಪಾತಿ, ನಾಲ್ಕು ಪದ್ರಿನ ಚಪಾತಿ, ಮತ್ತು ಎಣ್ಣೆ ಹಚ್ಚಿ ಚಪಾತಿ ಅಂತೇಳಿ ಅದಂತೂ ಭಾಳ ಇಷ್ಟ ಆಗ್ತೈತಿ ನನ್ನ ಮಕ್ಕಳಿಗಂತೂ ರೀ. ಅದು ಹತ್ತು ಹತ್ತು ಚಪಾತಿ ಒಂದು ಸಲಕ್ಕನ ಮಾಡ್ಕೋಬೋದು. ಅಂದ್ರೆ ಒಂದು ಲೇಯರ್ ಒಂದು ಲೇಯರ್ ಆ ರೀತಿ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿನ ಶೇರ್, ರೆಸಿಪಿ ಅನ್ನೋಕ್ಕಿಂತ ರೀ ಮಾಡೋ ಶೇರ್ ಮಾಡ್ಕೊಳ್ಳೋದಷ್ಟೆ, ಯಾವ ರೀತಿ ಮಾಡ್ತೀವಿ ಅಂಥೇಳಿ. ಅದು ಹಿಟ್ಟು ಅದಕ್ಕೆ ಪೂರ್ತಿ ತೆಳ್ಳಗೆ ಕಲಿಸ್ಕೋಬೇಕ್ರಿ. ನಾವು ಹೋಳ್ಗೆ ಮಾಡೋಕೆ ಹೆಂಗೆ ಕಲ್ಸ್ಕೊತೀವಲ್ಲ ಹಿಟ್ಟು, ಆ ರೀತಿ ಕಲಿಸ್ಬಿಟ್ಟು ಎಣ್ಣೆ ಹಚ್ಚಿ ಚಪಾತಿನ ಮಾಡ್ಕೊತೀವ್ರಿ ನಾವು. ಅದು ಅಂತೂ ಭಾಳ ಇಷ್ಟ ಆಗ್ತಾವೆ. ಈ ರೀತಿ ಕಲಿಸ್ಬಿಟ್ರೆ ಒಂದು ಕಲಿಸ್ಬಿಟ್ಟು ಒಂದು ಸಲ ಚಪಾತಿ ಮಾಡಿ ನೋಡಿರಿ ನೀವು ಮೆತ್ತಗೆ ಎಷ್ಟು ಮಸ್ತ್ ಆಗ್ತಾವೆ. ನಾಲ್ಕು ಪದ್ರಿನ ಚಪಾತಿ ಮಾಡಿ ಈ ರೀತಿ ತಿಂದುಬಿಟ್ರೆ ಬಾಯಿ ಒಳಗಿಟ್ರೆ ಹಂಗೆ ಗುಳುಮ್ ಗುಳುಮ್ ನುಂಗ್ ಬಿಡ್ಬೋದು ರೀ, ಅಷ್ಟು ಮೆತ್ತಗೆ ಆಗ್ತಾವೆ. ನಾನು ಮಾಡಿದ ಚಪಾತಿ ಅಂತೂ ಎಲ್ಲರಿಗೂ ಇಷ್ಟ ಆಗ್ತಾವೆ ರೀ. ಯಾಕಂದ್ರೆ ಮೆತ್ತಗಾಗಿ ಸಾಫ್ಟಾಗಿ ಟೇಸ್ಟ್ ಇರ್ತಾವೆ ರೀ. ತಿನ್ನೋ ಮುಂದಾಗ ಬಾಯಿ ಒಳಗೆ ಮೆತ್ತಗೆ ಆಗ್ತಾವಲ್ಲ, ಹಿಂಗಾಗಿ ಇಷ್ಟ ಆಗ್ತಾವೆ. ಈಗ ಎಲ್ಲ ಕೆಲಸ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಇನ್ನು ಊಟ ಮಾಡೋ ಟೈಮ್, ಎಲ್ಲರದು ಊಟ ಇತ್ತು, ನಂದಿನ್ನು ಊಟ ಸ್ಟಾರ್ಟ್ ಮಾಡ್ಬೇಕ್ರಿ. ಪ್ಲೇಟ್ ಹಚ್ಕೊಂಬಂದ ಕುಂತಿದ್ದೀನಿ. ಇದು ಫ್ಲವರ್ ಪಲ್ಯ ರೀ, ಮತ್ತು ಮೆಂತ್ಯ ಪಲ್ಯ, ಕೋಸಂಬರಿ, ಬಿಸಿ ಬಿಸಿ ಚಪಾತಿ. ಇನ್ನು ಮಸ್ತಾಗಿ ಊಟ ಮಾಡಿಬಿಟ್ಟು ಕಾಯಿ ಪಲ್ಯಕ್ಕೆ ಹೋಗ್ಬೇಕು ನೋಡ್ರಿ.
ಅದಾರಿ ತನು ನಾನು ಮತ್ತು ಕಾಯಿಪಲ್ಯಕ್ಕೆ ಹೊಂಟೀವಿ. ತಮ್ಮ ತಮ್ಮ ಇವತ್ತು ಹೈರಾಣ ಮಾಡೋದ್ರಿ. ನಾಷ್ಟ ಆಯಿತು, ಹೋಗಿ ಕಾಯಿಪಲ್ಯ ತರ್ತೀವಿ. ಕಾರ್ ಹತ್ತಿದ್ವಿ ಚಾವಿ ಬಾ ಹೋಗಿ ಬರೋಣ ಅಂತ. ಬಟ್ ಒಂಬತ್ತುವರೆಗೆ ಟೈಮ್, ಒಂದು ತಾಸು ಒಂದೂವರೆ ತಾಸು ಬೇಕು ರೀ. ಬಿಸಿಲಾಗುತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರಂತೂ ಜಲ್ದಿನೇ ಕೆಲ್ಸಕ್ಕೆ ಹೋಗ್ಯಾರು, ಮನೆಗಳಿಗೆ ಕೆಲಸ ಐತೆ ಅಂತೇಳಿ. ಬರ್ರಿ ಹೋಗೋಣ, ಹೋಗಿ ಬರೋಣ. ಲೈಟ್ ಆಫ್ ಮಾಡಿ. ಫುಲ್ ತಲೆ ಗುಯ್ ಅನ್ನಕತ್ತೈತಿ. ಗ್ಯಾಸ್ ಬಂದ್ ಮಾಡಿ. ಹಾಗಾದ್ರೆ ಕಾಯಿಪಲ್ಲೆ ತಂದೆ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀವಿ. ಇದನ್ನ ತೆಗೆದು ಸೋಸೋದು ತೆಗ್ದೀನಿ. ಸೋಸ್ಬೇಕು ನೋಡ್ರಿ, ಚೌಳಿಕಾಯಿ ಸೋಸ್ಬೇಕು ಮತ್ತು ಇದು ಪಾಲಕ್, ಕೊತ್ತಂಬರಿ, ಮೆಂತ್ಯ ಪಲ್ಯ ಮತ್ತು ಇದು ಹುಂಚೆ ಹಣ್ಣು ರೀ. ಅರ್ಧ ಕೆ ಜಿ ತಂದಿದ್ದು ನಂದು ನನ್ನ ಮಗಳಿಗೋಸ್ಕರ ರೀ. ಪಾನಿಪುರಿ, ಬೇಲ್ಪುರಿ ದಿನಾ ಮಾಡ್ತಾ ಇರ್ತಾಳೆ. ಹೋದ್ಸಲ ಒಂದು ನಾಲ್ಕು ಐದು ಕೆ ಜಿ ತಂದಿಟ್ಟಿದ್ದೆ, ಅದು ಖಾಲಿ ಆಯಿತು. ಈಗ ಅರ್ಧ ಕೆ ಜಿ ತಂದಿದ್ದೀನಿ ರೀ. ಇನ್ನು ನೆಕ್ಸ್ಟ್ ಜಾಸ್ತಿ ಬಂದಾಗ ಸ್ವಲ್ಪ ಕಮ್ಮಿ ಇರ್ತೈತಿ ರೊಕ್ಕ, ಆವಾಗ ತಂದ್ರೆ ಐತೆ ಅಂತೇಳಿ ಈಗ ಎಮರ್ಜೆನ್ಸಿ ಬೇಕಾಗಿತ್ರಿ, ಅದಕ್ಕಂತೇಳಿ ಇಷ್ಟ ತಂದಿದ್ದೀನಿ. ನಮ್ಮ ಕಡೆ ಈ ರೀತಿ ಸಿಗ್ತೈತಿ ನೋಡ್ರಿ. ಅಂದ್ರೆ ಹಳ್ಳಿಯವರು ತಂದಿರ್ತಾರ ಮಾರಕ್ಕ, ಅವ್ರ ಕಡೆಯಿಂದ ತಂದಿದ್ದು. ಇದನ್ನ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟೆ ಎತ್ತಿಟ್ಕೋಬೇಕ್ರಿ, ಹಂಗ ಇಟ್ಬಿಟ್ರೆ ಅದು ಹಾಳಾಗುತ್ತೆ. ಯಾಕಂದ್ರೆ ನೀರು ಹೊಡೆದ್ಬಿಟ್ಟೆ ಮಾರಕ್ ತಂದಿರ್ತಾರ ಅವರು, ಕಾಟಕ್ ಬರ್ಲಿ ಅಂತೇಳಿ ಆ ರೀತಿ ಮಾಡ್ತಾ ಇರ್ತಾರ. ಇನ್ನ ಇದನ್ನ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ರೆ, ಬಿಸಿಲಿಗೆ ಇಟ್ಟು ಡಬ್ಬಿಗೆ ಹಾಕ್ತೀನಿ. ಎಲ್ಲ ಪಟ್ ಪಟ್ ತೆಗೆದಿಡ್ಬೇಕು ನೋಡ್ರಿ, ಬ್ಯಾಸರ ಬರಾದು, ಸಾಕಾಗೈತಿ ಎಲ್ಲ ಅಡ್ಗೆ ಮಾಡಿ ಹೋಗಿ ಕಾಯಿಪಲ್ಲೆ ತಂದು. ಇದು ನೀವು ಕೇಳಿದ್ರಲ್ಲ ಹುಂಚಿಕಾಯಿ ಪಲ್ಯ, ಇದನ್ನ ತೋರ್ಸಾಕತ್ತಿನೇ ತಂದಿದ್ದು ನಾನು. ಸರಿ, ಹುಂಚಿ ಪಲ್ಯ ಅಂದ್ರೆ ಇದ ನೋಡ್ರಿ. ನಮ್ಮ ಮೊನ್ನೆ ಚಟ್ನಿ ಮಾಡಿ ತೋರಿಸಿದ್ದೆಲ್ಲ ಭಾಳ ಮಸ್ತ್ ಆಗ್ತೈತಿ. ಈ ರೀತಿ ಇರ್ತೈತ್ರಿ ಇದು. ಇದು ಹುಂಚಿಕಾಯಿ, ಇದು ಪಲ್ಯ ರೀ, ಪಾಲಕ್ ಥರ ಈ ಪಲ್ಯ ಇರ್ತೈತಿ, ಹುಂಚಿ ಪಲ್ಯ ಅಂತಾರ. ಇದು ಹುಳಿ ಹುಳಿಯಾಗಿರ್ತೈತ್ರಿ, ಪುಂಡಿ ಪಲ್ಯ ಸೇಮ್ ಹುಳಿ ಇರ್ತೈತಿ ಸ್ವಲ್ಪ. ಪಾಲಕ್ ಇದು ಮಿಕ್ಸ್ ಮಾಡಿಬಿಟ್ಟು ಹಾಕಿ ಸಾಂಬಾರ್ ಮಾಡ್ರಂತೂ ಭಾಳ ಮಸ್ತ್ ಆಕೈತ್ರಿ, ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಹೆಸ್ರು ಕಾಳು ಪಾಲಕ ಮತ್ತು ಹುಂಚಿ ಪಲ್ಯ ಹಾಕಿ ಹೆಸ್ರು ಕಾಳು ಹಾಕಿ ಮಾಡ್ಬೇಕ್ರಿ ಗರಗಟ್ಟ ಥರ. ರೊಟ್ಟಿ ಚಪಾತಿ ಅನ್ನಕ್ಕಂತೂ ಸಖತ್ತಾಗಿರ್ತೈತಿ, ಭಾಳ ಭಾಳ ಮಸ್ತ್ ಹತ್ತೈತಿ. ನೋಡ್ತೀನಿ ರೀ, ಹೆಸ್ರು ಕಾಳು ತಂದು ಬಿಟ್ರೆ ಇನ್ನು ಎರಡು ಮೂರು ದಿವಸ ಒಳಗಡೆ ಮಾಡಿ ತೋರಿಸ್ತೀನಿ. ಪಾಲಕ್ ಮತ್ತು ಹುಂಚಿ ಪಲ್ಯ ರೀ, ಹುಂಚಿಕಾಯಿ ಪಲ್ಯ ಅಂತಾರು, ಹುಂಚಿ ಪಲ್ಯ ಅಂತಾರು. ಕೇಳಿದೆಲ್ಲ ಮನೆ ಇರೋದ್ರೊಳಗೆ ನಾನು ಮತ್ತು ಹುಂಚಿ ಪಲ್ಯ ಚಟ್ನಿ ಮಾಡಿದಾಗ ಹುಂಚಿ ಪಲ್ಯ ಎಂಥದ್ದು ಇರ್ತೈತಿ ತೋರಿಸ್ಕೊಡ್ರಿ ಅಂತೇಳಿ. ಈ ರೀತಿ ಇರ್ತೈತಿ ನೋಡ್ರಿ. ಹುಳಿ ಹುಳಿ ಮಸ್ತ್ ಇರ್ತೈತಿ, ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಚಟ್ನಿ ಮಾಡ್ಕೋಬಹುದು ಮತ್ತು ಸಾಂಬಾರಿಗೆ ಹಾಕ್ಬೋದು ರೀ, ಟೇಸ್ಟ್ ಇರ್ತೈತಿ. ನಮ್ಮ ಕಡೆ ಸಿಗ್ತೈತಿ ಇದು, ಬೆಂಗಳೂರು ಸೈಡ್ ಸಿಗ್ತೈತಿ ಇಲ್ಲೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಭಾಳ ಸಿಗ್ತೈತ್ರಿ. ಜಾಸ್ತಿ ಕಮ್ಮಿ ಆಗ್ತೈತಿ ಮಳೆಗಾಲ ದಿವ್ಸನಾಗ, ಜಾಸ್ತಿ ಸಿಗ್ತೈತಿ. ಬ್ಯಾಸ್ಗ್ಯಾಗ ಸ್ವಲ್ಪ ಕಮ್ಮಿ ಇರ್ತೈತ್ರಿ, ಒಬ್ರು ಇಬ್ರು ತಂದಿರ್ತಾರೋ. ಅದು ರವಿವಾರ ಬುಧವಾರ ಮಾತ್ರ ಸಿಗ್ತೈತಿ, ಡೈಲಿ ಸಿಗಂಗಿಲ್ಲ ರೀ. ಬರ್ರಿ ನಾವು ತೆಗೆದಿಡ್ತೀವಿ ನಮ್ಮ ತನು ನಾನು ಕೂಡ್ಬಿಟ್ಟು. ಮೇಡಮ್ ಯಾಕೆ ಗಾಬರಿ ಆಗ್ರಿ ಅಲ್ಲ?
ತೆಗಿ. ನಾನಿಲ್ಲಿ ತೊಗರಿ ಬೇಳೆ ಮಾಡಿಸ್ಬೇಕಂತೇಳಿ ತೊಗರಿನ ಸ ಬಿಸಿನೀರೊಳಗೆ ನೆನ್ಸಕ್ಕೆ ಹಾಕಾಕತ್ತೀನಿ ನೋಡಿರಿ. ಒಂದೆರಡು ಬಕೆಟ್ ನೀರು ತೊಗೊಂಬಿಟ್ಟು ಬಿಸಿನೀರು ಅದಕ್ಕೆ ನೆನ್ಸಕ್ಕೆ ಹಾಕ್ಬೇಕಂತೇಳಿ ನಮ್ಮ ಮನೆಯವ್ರ ಫ್ರೆಂಡ ಕೊಟ್ಟಿದ್ದಾರೆ ರೀ ತೊಗರಿ. ಅವನ್ನ ಅಷ್ಟೊಂದೇನು ಸರಿ ಇಲ್ಲ, ಅದಕ್ಕಂತೇಳಿ ಹಾಗೆ ನೀರು ಹಾಕಿಬಿಟ್ಟು ಮ್ಯಾಲಿಂದೆಲ್ಲ ಅವು ಏನಂತಾರೆ ಕಸ ಅಂದ್ರೆ ಹುಳುಕಾಗಿದ್ದು ಅವು ಎಲ್ಲ ಇರ್ತಾವಲ್ರಿ, ಅವನ್ನ ತೆಗಿಬೇಕಂತೇಳಿ ಈ ರೀತಿ ಬಿಸಿನೀರೊಳಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಮ್ಯಾಲಿಂದ ತೆಗೆದು ಬಿಡ್ತೀನಿ ರೀ ಅವು. ನಂಗೆ ಹಸನು ಮಾಡೋಕೆ ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ, ಹೆಂಗೋ ಹಸನು ಮಾಡಿ ಮಾಡ್ಸ್ಕೊಂಬರ್ಬೇಕಂತ ನೀರೊಳಗೆ ಹಾಕಾಕತ್ತೀನಿ ನೋಡಿರಿ. ಇವನ್ನ ಒಂದು ನಾಲ್ಕರಿಂದ ಐದು ತಾಸು ಬಿಸಿನೀರೊಳಗೆ ನೆನೆಸ್ಬಿಟ್ಟು ಬಿಸ್ಲಿಗೆ ಹಾಕಬೇಕು.
ದೊಡ್ಡ ಕೆಲಸ ರೀ ಇದು ಒಡ್ಸ್ಕೊಂಬರೋದು ಮತ್ತು ಹಸನ್ ಮಾಡಿ ಇಟ್ಕೊಳ್ಳೋದು. ಮನೆಯೊಳಗೆ ಮಾಡೋದು ಭಾಳ ಕಷ್ಟ ಅನಿಸ್ತೈತಿ. ಅವಾಗೆಲ್ಲ ಹಿಂದಕ್ಕೆ ಕಲ್ಲೊಳಗೆ ಹೊಡಿತಿದ್ರ ರೀ, ನೈಸಲ್ದ ಗಿರಣಿ ಒಳಗೆ ಮಾಡಿ ಕೊಡ್ತಾರೆ. ನಾನು ಒಂದು ನಾಲ್ಕೈದು ವರ್ಷದಿಂದ ಒಂದು ಸಲ ಮಾಡಿಸಿದ್ದೆ ಕಡ್ಲೆ ಬ್ಯಾಳೆ ಮತ್ತು ತೊಗರಿ ಬ್ಯಾಳೆ. ಈಗ ಮತ್ತೆ ಕೊಟ್ಟಿದ್ರಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ನೀರೊಳಗೆ ಹಾಕಿ ಇಡ್ತೀನಿ ರೀ. ಬಿಸ್ಲಿಗೆ ಹಾಕಿಬಿಟ್ಟು ಮಾಡಿಸ್ಕೊಂಡು ಬರಾಕೆ ಬರ್ತೈತಿ. ಮಾಡ್ಕೊಂಡು ಬಂದಮೇಲೆ ಸ್ವಚ್ಛ ಮಾಡೋದು ಒಂದು ಕಷ್ಟ ರೀ. ಹೊರಗಡೆಯಿಂದ ಅಂಗಡಿಯಿಂದ ತಂದು ಯೂಸ್ ಮಾಡೋದು ಚಲೋ, ಬಟ್ ಮನೆ ಒಳಗೆ ಮಾಡೋದು ಭಾಳ ಟೈಮ್ ಹಿಡಿತೈತಿ. ಕೊಟ್ಟಾರಲ್ಲ ಮಾಡ್ತೀನಿ, ಅದಕ್ಕಂತ ನೀರೊಳಗೆ ನೆನ್ಸಾಕೆ ಹಾಕಿದ್ದೀನಿ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಹೆಂಗೆ ಅನಿಸ್ತು ವಿಡಿಯೋ ಅಂತೇಳಿ. ಎಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.